Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಫಾಲೋವರ್ ಆಗ್ರಿ. ಈ ಒಂದು ಸುದ್ದಿ ಕರೆ ಆತಂದ್ರೆ ಬೆಳಗಾವಿ ಜಿಲ್ಲೆಗೆ ಒಂದು ದೊಡ್ಡ ಆ ಪಕ್ಷದಿಂದ ಕೊಡುಗೆ ಕೊಟ್ಟಂಗೆ ಅನಿಸ್ತೈತಿ. ಯಾಕಂದ್ರೆ ಈ ದೆಹಲಿ ಅಂಗಳದೊಳಗೆ ಚರ್ಚಾ ಶುರುವಾಗೈತಿದ. ಆ ಪಕ್ಷ ಯಾವಾಗ ಯಾರನ್ನ ಏನು ಮಾಡ್ತೈತಂತ ಯಾರಿಗೂ ಗೊತ್ತಾಗೋದಿಲ್ಲ. ಸುದ್ದ ಒಂದು ಎರಡು ಸಲ ಪ್ರಧಾನಮಂತ್ರಿ ಮಾಡುವಂಥ ಬಹುಮತ ಇದ್ದಾಗ ಕೂಡ ಪ್ರಧಾನಮಂತ್ರಿನ ಬೇರೆದವ್ರನ್ನ ಮಾಡಿಬಿಟ್ರು ಅವರು. ಇವತ್ತು ಆ ಪಕ್ಷದ ಗತಿಯನ್ನು ಮುಗ್ದೈತಂದಾಗ ಕರ್ನಾಟಕದಾಗ ಬಹುಮತ ಬಂತು. ಇವತ್ತು ಕೇಂದ್ರದಾಗ ಮೊನ್ನೆ ನಡೆದಂಥ ಚುನಾವಣೆ ಒಳಗೆ ಆ ಪಕ್ಷಕ್ಕೆ ಭವಿಷ್ಯ ಇಲ್ಲ ಅಂತ ಎಲ್ಲ ಮೀಡಿಯಾದವ್ರು ಚಾರ್ಸೋ ಪಾರ್ ಅನ್ನಕತ್ರ. ಆದರೂ ಆ ಇಂಡಿಯಾ ಮೈತ್ರಿಕೂಟ ಎದ್ದು ನಿಂತು. ಇವತ್ತು ನಾವು ಕರ್ನಾಟಕದ ಬಗ್ಗೆ ಇವತ್ತು ಅವ್ರಿಗೆ ಸಾಹುಕಾರ ಅಂತಾರೆ. ಆ ಭಾಗದ ಜನ ಅವ್ರನ್ನ ದೇವರಂತೂ ತಿಳಿದಾರೆ. ಯಾಕಂದ್ರೆ ನೀರಾವರಿ ಯೋಜನೆ ಇರಲಿ, ಆ ಭಾಗದ ಕೆಲಸಗಳಿರಲಿ, ಏನೇ ಇದ್ರೂ ಅವು ಅದನ್ನು ಮಾಡಿ ಕೆಲಸ ಮಾಡಿದೇನಂತ ಫೋನ್ ಮಾಡ್ತಾರೆ. ಅವರ ಅತ್ನಿ ಅವ್ರ ನಾಲ್ಕು ಸಲ ಎಮ್ ಎಲ್ ಎ ಆದವರು, ಒಂದು ಸಲ ವಿಧಾನ ಪರಿಷತ್ ಸದಸ್ಯರಾದವರು, ಮಂತ್ರಿ ಆದವರು, ಉಪಮುಖ್ಯಮಂತ್ರಿ ಆದವರು. ಅವ್ರಿಗೆ ಬಿ ಜೆ ಪಿ ಒಳಗೆ ಚಾಣಕ್ಯ ಅಂತಿದ್ರು, ಸಂಘಟನಾ ಚತುರ್ ಅಂತಿರು. ಇನ್ನು ನಿಮ್ಮನ್ನೇನು ಕಾಸುವುದಿಲ್ಲ. ಅವ್ರಿಗೆ ಲಕ್ಷ್ಮಣ್ ಸವದಿ ಸಾವ್ಕಾರ ಅಂತಾರೆ. ಒಂದು ಎಂಟತ್ತು ಜಿಲ್ಲಾದಾಗ ಎಮ್ ಎಲ್ ಎಗಳನ್ನ ಆರಿಸ್ತರು ಒಂದು ಸಂಘಟನಾ ಶಕ್ತಿ ಅವ್ರ ಅಂತ್ಯಾಕೈತಿ. ಅವ್ರನ್ನ ಈಗ ಸದ್ಯ ಕೆ ಪಿ ಸಿ ಸಿ ಅಧ್ಯಕ್ಷ ಮಾಡ್ಬೇಕಂತ ಜೋರ್ ದಿಲ್ಲಿ ಒಳಗೆ ಚರ್ಚಾ ಶುರುವಾಗೈತಿ. ಡಿ ಕೆ ಶಿವಕುಮಾರ ಸಿದ್ದರಾಮಯ್ಯನವರು ಸಾಥ್ ಕೊಟ್ಟಿದಾರಂತ. ಆದ್ರೆ ಒಟ್ಟಾರೆ ಅವ್ರು ಕೆ ಪಿ ಸಿ ಸಿ ಅಧ್ಯಕ್ಷರಾದ್ರೆ ಒಂದು ಸಮಾಜಕ್ಕೆ ದೊಡ್ಡ ಕೊಡುಗೆ ಕೊಟ್ಟಂಗೆ ಆಗ್ತೈತಿ. ಮುಂದಿನ ದಿನಮಾನದಾಗ ಪಕ್ಷಕ್ಕೆ ಭವಿಷ್ಯ ಐತಿ, ಬೆಳಗಾವಿ ಜಿಲ್ಲೆ ಒಳಗೆ ಭವಿಷ್ಯ ಐತಂತ ಚರ್ಚಾ ನಡೆದೈತೆ. ಇದು ಕೆಲವೊಂದು ಮಾಧ್ಯಮದಾಗೂ ಬರತೈತೆ, ಎಲೆಕ್ಟ್ರಾನಿಕ್ ಮೀಡಿಯಾದಾಗ ಬರತೈತೆ. ಆದ್ರೆ ಒಟ್ಟಾರೆ ಆ ಕೆ ಪಿ ಸಿ ಸಿ ಹುದ್ದೆ ಸಿಕ್ತಂದ್ರೆ ಒಂದು ದೊಡ್ಡ ಜಿಲ್ಲಾಕ್ಕೆ ಒಂದು ದೊಡ್ಡ ಅನುಕೂಲ ಆಗ್ತೈತಿ. ಲಕ್ಷ್ಮಣ್ ಸವದಿ ಅವರಿಗೆ ಮಂತ್ರಿ ಕೊಡಬೇಕಾಗಿತ್ತು, ಕೆ ಪಿ ಸಿ ಸಿ ಹುದ್ದೆ ಕೊಟ್ಟರು ಸಮಾಧಾನ ಆಗ್ತೀವಂತ ಅವರ ಅಭಿಮಾನಿಗಳು ಅಲ್ಲಿ ಮಾತಾಡಿದ್ದ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.